ನಾನು ನನ್ನ ಹೆಸರು ಭಾಗ್ಯಮ್ಮ, ಕುಪ್ಯ ಗ್ರಾಮ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ನಾನು ಮೂವತ್ತೈದು ನಲವತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇದನ್ನು ಗುರುತಿಸಿ ನಮ್ಮ ಸಾಹೇಬರಾದ ಸಿದ್ದರಾಮಯ್ಯ ಸಾಹೇಬರು, ಸಿ ಎಂ ಸಿದ್ದರಾಮ ಸಾಹೇಬರು ನನಗೆ ಮಹದೇಶ್ವರ ಬೆಟ್ಟಕ್ಕೆ ಪ್ರಾಧಿಕಾರದ ನಿರ್ದೇಶಕರಾಗಿ ಆಯ್ಕೆ ಮಾಡಿರುತ್ತಾರೆ. ಅವರಿಗೆ ನನ್ನ ದೊಡ್ಡ ಒಂದು ಕೃತಜ್ಞ ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ಹೇಳ್ತೀನಿ. ಮತ್ತು ನನಗೆ ಬೆಟ್ಟಕ್ಕೆ ಕೊಟ್ಟಿದ್ದಾರೆ ಅನ್ನೋದೊಂದು ಅನ್ನೋದಕ್ಕೆ ಒಂದು ದೊಡ್ಡ ಭಾಗ್ಯ ಕೊಟ್ಟಿದ್ದಾರೆ. ನಮ್ಮ ಈ ಒಂದು ಕ್ಷೇತ್ರಕ್ಕೆ ಆಗಲಿ ಎಲ್ಲ ಕಡೆಯೂ ಒಂದು ಏನು ಪ್ರಾಬ್ಲಮ್ ಇದೆ ಅದನ್ನೆಲ್ಲ ಸರಿಪಡಿಸೋ ಪಡಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ಈಗಾಗಲೇ ಹೇಳಿದ್ದಾರೆ, ಇದರಿಂದ ಯಾವುದರಿಂದ ತಾಳಬೆಟ್ಟದಿಂದ ಮಹದೇಶ್ವರನ ಬೆಟ್ಟದವರೆಗೂ ರಸ್ತೆ ತಡೆಗೋಡೆ ಹಾಕಬೇಕು. ಮತ್ತು ಲಾಡು ಪ್ರಸಾದ ಮಾಡ್ತಾಯಿದ್ದಾರಲ್ಲ, ಆ ಲಾಡು ಪ್ರಸಾದ ಮೊದಲು ಹಿಂದೆ ಬೆಟ್ಟದ ಒಳಗಡೆ ಇರೋಂಥ ರೂಮ್ಗಳಲ್ಲಿ ಮಾಡ್ತಾಯಿದ್ದಾರಂತ, ಅದೊಂದನ್ನು ಅಭಿವೃದ್ಧಿ ಪಡಿಸ್ಬೇಕು. ಮತ್ತು ಬೆಟ್ಟದಲ್ಲಿರೋ ಸ್ಥಳೀಕರಿಗೆ ಮತ್ತು ಅವರು ತುಂಬ ಬಡತನದಲ್ಲಿರೋರು, ಹೊರಗಡೆ ಜನಗಳನ್ನೆಲ್ಲ ಕೆಲಸಕ್ಕೆ ಆಯ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಸ್ಥಳೀಕರನ್ನ ಆಯ್ಕೆ ಮಾಡ್ಕೊಳ್ಳೋಂಥದ್ದು. ಮತ್ತು ಸ್ವಚ್ಛತ್ವ ಶುಚಿತ್ವ ಇಲ್ಲ, ಶುಚಿತ್ವನ ಬೆಟ್ಟದಲ್ಲಿ ಒಂದು ಅದೊಂದು ದೊಡ್ಡದಾಗಿ ತೆಗೆದುಕೊಳ್ಳುವಂಥ ನಿರ್ಧಾರ, ಅದನ್ನು ಸಾಹೇಬ್ರ ಮುಂದೆ ಇಡ್ತೀನಿ. ಮತ್ತು ಈಗ ಎಲ್ಲರೂ ಎಷ್ಟೇ ಬಿಸಿಲಿರಲಿ, ಎಷ್ಟೇ ಇದಾಗಿರಲಿ, ಅವರೆಲ್ಲರೂ ಕಾಲ್ನಡಿಗೆಯಲ್ಲಿ ನಡೆದು ಕಾಲು ಒಪ್ಪಳೆ ಬರ್ಗಳ ಬರ್ಸ್ಕೊಂಡು ಕಾಲ್ನಡಿಗೆಯಲ್ಲಿ ಆ ಭಗವಂತನ ಸೇವೆ ಮಾಡ್ತಾಯಿದ್ದಾರೆ. ಅಲ್ಲೊಂದು ಟಾರ್ಪಲಿನ್ ಸುತ್ತ ಬೆಟ್ಟ ಸುತ್ತ ಇದು ಎಂಥದಪ್ಪ ಕಾಲ್ನಡಿಗೆಯಲ್ಲಿ ಪಾದ ಪಾದ ಸೇವೆ ಮಾಡ್ತಾರೆ, ಹೆಜ್ಜೆ ಸೇವೆ ಹೆಜ್ಜೆ ನಮಸ್ಕಾರ ಮಾಡ್ತಾರೆ, ಉಳು ಸೇವೆ ಮಾಡ್ತಾರೆ. ಅವ್ರಿಗೆ ಅನುಕೂಲ ಆಗೋ ಮಟ್ಟಿಗೆ ಒಂದು ಇದನ್ನೆಲ್ಲ ಇನ್ನೂ ಏನೇನೋ ಇದೆ ಅದನ್ನು ತಿಳ್ಕೊಂಡು ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದು ನನ್ನ ಆಸೆ ಇದೆ. ಇದಕ್ಕೆ ಸಾಹೇಬರು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಯತೀಂದ್ರ ಸಾಹೇಬರು ನನಗೆ ದೊ ಇದೊಂದು ಭಾಗ್ಯನ ತಂದುಕೊಟ್ಟಿದ್ದಾರೆ. ನಮ್ಮ ಮಹದೇಶ್ವರ ಸ್ವಾಮಿಗೆ ಮೂವತ್ತು ವರ್ಷದಿಂದ ಸೇವೆ ಮಾಡಿದ್ದಕ್ಕೆ ಈ ಮಾ ಆ ಸ್ವಾಮಿ ನನಗೆ ಈ ಭಾಗ್ಯ ಕೊಟ್ಟಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಸಾಹೇಬರು ಮನಸ್ಸು ಮಾಡಿ, ಯತೀಂದ್ರ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಮನಸ್ಸು ಮಾಡಿ ನನಗೆ ಇದೊಂದು ಅವಕಾಶ ಕೊಟ್ಟಿದ್ದಾರೆ. ಅವ್ರಿಗೆ ನನ್ನ ನಮಸ್ಕಾರಗಳು.
ಹಿಂದೆ ಹೋಗ್ತಿಲ್ಲ ಯಾಕೆ?
ಬರ.
ವರುಣ ಕ್ಷೇತ್ರದ
ಬರ. ಮುಂದೆ ಬರ, ಮುಂದೆ ಬರ.
ಕುಪ್ಯ ಭಾಗ್ಯಮ್ಮನವರಿಗೆ ಗೌರವಾನ್ವಿತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರವರು, ಈ ರಾಜ್ಯದ ಘನವೆತ್ತ ಮುಖ್ಯಮಂತ್ರಿಗಳು ಭಾಗ್ಯಮ್ಮನವರ ಸೇವೆಯನ್ನು ಗುರುತಿಸಿ ಅತ್ಯಂತ ಪ್ರಾಮಾಣಿಕತೆಗೆ ಸಂದ ಗೌರವ ಅಂತಲೂ ಕೂಡ ಹೇಳ್ಬೋದು. ಅವರಿಗೆ ಮಲೈ ಮಹದೇಶ್ವರ ಪ್ರಾಧಿಕಾರದ ಏನು ಒಂದು ನಿರ್ದೇಶಕ ಸ್ಥಾನ ಇದೆ, ಆ ನಿರ್ದೇಶಕ ಸ್ಥಾನವನ್ನು ಅವರಿಗೆ ಕಲ್ಪಿಸ್ಕೊಟ್ಟಿದ್ದಾರೆ. ನಾಮನಿರ್ದೇಶಿತ ನಿರ್ದೇಶಕರಾಗಿ ಅವರು ಈ ಭಾಗದಿಂದ ಹೋಗ್ತಕ್ಕಂಥ ಜನಗಳಿಗೆ ಉತ್ತಮವಾದಂಥ ರೀತಿಯಲ್ಲಿ ಒಂದು ಅನುಕೂಲ ಆಗಬೇಕು, ಅವ್ರಿಗೆ ತಂಗಲಿಕ್ಕೆ ಅನುಕೂಲ ಆಗಬೇಕು, ಪೂಜಾ ಕೈಂಕರ್ಯಗಳಲ್ಲಿ ಅವ್ರಿಗೆ ಅನುಕೂಲ ಸಿಗಬೇಕು. ಇಂತಹ ಹಲವಾರು ಸೇವೆಗಳನ್ನು ಅವರು ಪ್ರಾಥಮಿಕವಾಗಿ ಮಾಡಬೇಕಾಗಿದೆ. ಜೊತೆಗೆ ಭಕ್ತಾದಿಗಳ ಒಂದು ಸೌಲಭ್ಯಕ್ಕೆ ಅನುಗುಣವಾಗಿ ಇವರ ಈಗಾಗಲೇ ಅವರು ಹೇಳಿದ್ದಾರೆ, ಈ ಒಂದು ಮ್ಯಾಟ್ಗಳನ್ನು ಹಾಸುವಂಥ ಕೆಲಸ, ಅಂದರೆ ನಡೆದು ಹೋಗ್ತಕ್ಕಂಥ ಜನಗಳ ಕಾಲ್ಗಳಲ್ಲಿ ಒಕ್ಕಡೆ ಬರಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಕಾಲ್ನಡಿಗೆಯಲ್ಲಿ ಹೋಗ್ತಕ್ಕಂಥ ಭಕ್ತಾದಿಗಳಿಗೆ ಅನುಕೂಲವಾಗ್ತಕ್ಕಂಥ ರೀತಿಯಲ್ಲಿ ಮೇಲ್ಗಡೆ ಶೀಟ್ ವ್ಯವಸ್ಥೆಯನ್ನು ಮಾಡಿಸೋದ್ರ ಮುಖಾಂತರವಾಗಿ, ಜೊತೆಗೆ ಕೆಳಗಡೆ ಆ ಒಂದು ಪಾದ ತಳದಲ್ಲಿ ಸಂಪೂರ್ಣವಾಗಿ ಮ್ಯಾಟ್ಗಳನ್ನು ಅಳವಡಿಸುವುದರ ಮುಖಾಂತರವಾಗಿ ಆ ಒಂದು ಕಾರ್ಯವೂ ಕೂಡ ನಾನು ಮಾಡ್ತೇನೆ ಅಂತಕ್ಕಂಥದ್ದು. ಮತ್ತು ಇನ್ನೂ ಹಲವಾರು ಸುಧಾರಣೆಗಳಲ್ಲಿ ನಾನೂ ಸಹ ಕೈ ಜೋಡಿಸಿ ಆ ಬೆಟ್ಟದ ಒಂದು ಪ್ರಾಧಿಕಾರ ಏನಿದೆ ಆ ಜೊತೆಯಲ್ಲಿ ಸೇವೆಯನ್ನು ಮಾಡ್ತೇನೆ. ನನಗೆ ಈ ಒಂದು ಸೌಲಭ್ಯವನ್ನು ಕಲ್ಪಿಸಿಕೊಡ್ತಕ್ಕಂತಹ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಇನ್ನೂ ಹೆಚ್ಚಿನ ಹೆಸರು ಬರಬೇಕು, ಆ ರೀತಿಯಲ್ಲಿ ನನ್ನ ಸೇವೆಯನ್ನು ನಾನು ಮಾಡಬಲ್ಲೆ ನಾನು ನಮ್ಮ ಕ್ಷೇತ್ರದಿಂದ ಅಂತಕ್ಕಂಥದ್ದನ್ನು ಅವರು ತಿಳಿಸಿದ್ದಾರೆ. ಜೊತೆಗೆ ನಮ್ಮ ಕ್ಷೇತ್ರ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಅವರ ಸೇವೆಯನ್ನು ಗುರುತಿಸಿದ್ದಾರೆ. ಅವರು ಕೂಡ ಈ ಕ್ಷೇತ್ರಕ್ಕೆ ನನ್ನ ಸೇವೆ ಅವಿರತವಾಗಿರುತ್ತೆ ಅಂತಕ್ಕಂಥ ಭರವಸೆಯನ್ನು ಕೂಡ ಕೊಟ್ಟಿರ್ತಾರೆ. ಮತ್ತು ಈ ಕ್ಷೇತ್ರದ ಜನತೆಗೆ ಸಂದ ಗೌರವನೇ ಅಂತೇಳಿ ಈ ಈ ಭಾಗಕ್ಕೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉತ್ತಮವಾದಂಥ ಒಂದು ಗೌರವವನ್ನು ನೀಡಿದ್ದಾರೆ. ಅವರಿಗೆ ಅತ್ಯಂತ ಅಭಿನಂದನೆಗಳು ಮತ್ತು ಅವ್ರಿಗೆ ನಾವೆಲ್ಲರೂ ಕೂಡ ಚಿರಋಣಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವರು ಶುಭವಾಗಲಿ. ಮಲೆ ಮಹದೇಶ್ವರ ಸ್ವಾಮಿ ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಧಿಕಾರವನ್ನು ಕೊಟ್ಟು ಅವ್ರಿಗೆ ಸಂಪನ್ನರನ್ನಾಗಿ ಮಾಡಲಿ ಅಂತಕ್ಕಂಥದ್ದನ್ನು ನಾವು ಆಶಿಸ್ತಾ ಮತ್ತೊಮ್ಮೆ ಅವರಿಗೆ ಶುಭ ಕೋರ್ತಾ ಇದ್ದೇವೆ. ಧನ್ಯವಾದಗಳು.